ಅಣ್ಣ ನಮಸ್ತೆ.
ಹಾಂ, ನಮಸ್ಕಾರ ಅಣ್ಣ.
ಹೇಳಿ ಹೇಳಿ ಹೇಳಿ.
ಅಣ್ಣ, ಬಿಗ್ ಬಾಸ್ ಅನ್ನೋದು ಈಗ ಮೊನ್ನೆ ತಾನೇ ಬಿಗ್ ಬಾಸಿಗೆ ಹೋಗಿ ಬಂದ್ರಿ. ಸೊ ಬಿಗ್ ಬಾಸ್ನಲ್ಲಿ ಏನು ಹೋದ ಸೀಸನಲ್ಲಿ ಇದ್ರು ಎಲ್ಲರನ್ನೂ ಕರ್ಸ್ಕೊಳ್ಳೋ ಅಂತ ಪ್ರಯತ್ನ ಮಾಡಿದ್ರು, ಏನಕ್ಕಿರ್ಬೋದು ಅನ್ಸುತ್ತೆ ಅಣ್ಣ ನಿಮ್ಮ ಪ್ರಕಾರ?
ಅಣ್ಣ, ಬಿಗ್ ಬಾಸು ನೀವು ಫಸ್ಟ್ ಕೇಳಿದ್ಗೆ ಒಂದು ಉತ್ತರ ಕೊಡ್ತೀನಿ.
ಅಣ್ಣ.
ಹೋದ ಸೀಸನ್ ನಾವು ಬಿಗ್ ಬಾಸಲ್ಲಿದ್ರಿ, ಮತ್ತೆ ಹೊರಗಡೆ ಬಂದು ಮತ್ತೆ ಕರೆದಿದ್ದಾರೆ ಅಂತಂದರೆ ಕಂಟೆಂಟು ಅದು ಬೇಕು ಅಂತ ಅಂದ್ಬಿಟ್ಟು ಕರೆದಿರ್ತಾರೆ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಬಿಗ್ ಬಾಸ್ ವೇದಿಕೆಗೆ ನಾನು ಯಾವತ್ತೂ ಗೌರವ ಕೊಡ್ತೀನಿ. ಯಾಕಂತಂದರೆ ಹೊರಗಡೆ ನಾವು 30 ವರ್ಷ ಕಲಿಬೇಕಾಗಿರ್ತಕ್ಕಂಥ ಏನೇ ಇರ್ಬೋದು, ಒಂದು ಸಂಬಂಧದ ಬೆಲೆ, ಒಂದು ಫ್ರೆಂಡ್ಶಿಪ್ನ ಬೆಲೆ, ಮತ್ತು ಊಟದ ಬೆಲೆ, ಸಮಯದ ಬೆಲೆ, ಇವೆಲ್ಲನೂ ಕಲಿಸ್ಕೊಡುತ್ತೆ ಬಿಗ್ ಬಾಸಲ್ಲಿ. ಎಕ್ಸಾಂಪಲ್ ಏನು ಕೊಡ್ತೀನಿ ಅಂತಂದರೆ, ನಮ್ಮ ಜೊತೆನೇ ಇರ್ತಾರೆ ಫ್ರೆಂಡ್ಸು, ನಮ್ಮನ್ನು ಶ್ರೇಯಸ್ಸನ್ನೇ ಬಯಸ್ತಾ ಇರ್ತಾರೆ. ನಮ್ಮ ಮುಂದೆ ನೀನು ಗೆಲ್ಲಬೇಕು, ನೀನು ಫೈನಲ್ಗೆ ಬರಬೇಕು ನೀನು ಅಂತಾರೆ. ಬಟ್ ಫಿನಾಲೆ ಟು ಟಿಕೆಟ್ ಅಂದವಾಗ ಅವರೇ ಇಕ್ಕಿರ್ತಾರೆ ಆಪಲ್ಲಿ, ಅದನ್ನು ನಾವು ನೋಡೋಕ್ಕಾಗಲ್ಲ. ನಾವು ಹೊರಗಡೆ ಬಂದಿದ್ದಾದ್ಮೇಲೆ ನೋಡ್ಬೋದು. ಇದು ವಿಚಾರ ಏನು ಹೇಳ್ತೀನಿ ಅಂದರೆ, ಬಿಗ್ ಬಾಸ್ ಅನ್ನೋದು ಒಂದು ವರ್ಲ್ಡು, ಈ ಬಿಗ್ ಬಾಸ್ ಧ್ವನಿ ಅನ್ನೋದು ದೇವರು ಅಂತ ನಾನು ತಿಳ್ಕೊಂಡಿರೋದು. ನಾವೆಲ್ಲ ಕಂಟೆಸ್ಟೆಂಟ್ಸ್ ಬಂದ್ಬಿಟ್ಟು ಜನಗಳಿದ್ದಂಗೆ. ನಾವು ಸತ್ತು ಹೊರಗಡೆ ಬಂದ ಮೇಲೆ ನಾವು ನೋಡ್ತೀರಿ ಅಂದರೆ ನಮ್ಗೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ, ಅದು ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ. ಆ ಕಾರಣಕ್ಕೆ 30 ವರ್ಷದ ಎಕ್ಸ್ಪೀರಿಯೆನ್ಸು ಬಿಗ್ ಬಾಸಲ್ಲಿ ನಾವು 3 ತಿಂಗಳಲ್ಲಿ ಕಲಿತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಕೆಲವ್ರು ಏನು ಹೇಳ್ತಾರೆ ಅಂದರೆ, ಬಿಗ್ ಬಾಸಲ್ಲಿ ಊಟ ಹಾಕಿಲ್ಲ, ನಮ್ಗೆ ಇದು ಕೊಟ್ಟಿಲ್ಲ ಅಂತ. ಅದೆಲ್ಲ ತಪ್ಪು. ಟಾಸ್ಕ್ ಕೊಟ್ಬಿಟ್ಟು ಆಡ್ಬಿಟ್ಟು ಗೆಲ್ರಿ ಅಂತ ಕೊಟ್ಟವಾಗ 100 ಗ್ರಾಮ್ ಅಕ್ಕಿ ಅಂದವಾಗ ಬಜಾರ್ ಹೋತಿದ್ರೆ ಇನ್ನು 30 kg ಇನ್ನೂ ಹಿಂದೆ ಐತೆ ಬಜಾರ್, ಅಂದರೆ ಇನ್ನೂ 3 ಬಜಾರ್ ಐತೆ. ನಾವು 30 ಗ್ರಾಮ್ಗೆ ನೆನೆ ಒತ್ಬಿಟ್ಟವಾಗ ಅವ್ರನ್ನ ತಪ್ಪು ಅಂತ ಹೇಳೋದು ಎಷ್ಟು ಸರಿ ಅಲ್ವಾ? ಆ ಕಾರಣಕ್ಕೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಮಗೆ ನಾವು ಪ್ರಶ್ನೆ ಹಾಕ್ಕೊಂಡ್ರೆ ಉತ್ತರಗಳಲ್ಲೇ ಸಿಕ್ಕೋಗುತ್ತೆ.